ಈಕೆಯ ಹೆಸರು ರಾಮಲಕ್ಷ್ಮಿ, ವಯಸ್ಸು 21 ವರ್ಷ, ಪ್ರತಿಷ್ಠಿತ ಖಾಸಗಿ ಕಂಪನಿಯಲ್ಲಿ ಕೆಲಸ. ತಂದೆ ಹೆಸರು ಆಂಜನಪ್ಪ. ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ತಾಲೂಕಿನ ರಾಮಕೃಷ್ಣಪುರದ ನಿವಾಸಿ. ಇವನ ಹೆಸರು ಕೃಷ್ಣ, 30 ವರ್ಷ ವಯಸ್ಸು. ತಂದೆ ಹೆಸರು ರಾವಣಪ್ಪ. ಇವರಿಬ್ಬರದು ಒಂದೇ ಊರು, ಒಂದೇ ಮನೆ. ರಾಮಲಕ್ಷ್ಮಿ ತಂದೆ ಆಂಜನಪ್ಪ ಹಾಗೂ ಕೃಷ್ಣ ತಂದೆ ರವಣಪ್ಪ ಇಬ್ಬರು ಒಂದೇ ತಾಯಿ ಮಕ್ಕಳು. ಅಣ್ಣ ತಮ್ಮ ಮಕ್ಕಳೇ ರಾಮಲಕ್ಷ್ಮಿ ಹಾಗೂ ಕೃಷ್ಣ. ಪಕ್ಕ ಅಣ್ಣ ತಂಗಿ ಸಂಬಂಧ. ಇಬ್ಬರು ಚಿಕ್ಕಬಳ್ಳಾಪುರ ತಾಲೂಕಿನ ಪೆರೇಸಂದ್ರ ಗ್ರಾಮದಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ವಾಸವಿದ್ರು. ಆದ್ರೆ ಇಂದು ರಾಮಲಕ್ಷ್ಮಿ ಮನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡ ರೀತಿಯಲ್ಲಿ ಶವ ಪತ್ತೆಯಾಗಿದೆ.
ನನ್ನ ಹೆಸರು ಲಕ್ಷ್ಮೀದೇವಿ. ನಾನು ಇಲ್ಲೇ ಇರ್ತೀನಿ, ನಮ್ಮ ಪೇರೆಂಟ್ಸ್ ಹತ್ರನೇ ಇರ್ತೀನಿ. ಆ ಹುಡುಗಿ ಮ್ಯಾರೇಜ್ ಮಾಡ್ಕೊಂಡಿಲ್ಲ. ಅವ್ನು ನಮ್ಮ ಚಿಕ್ಕಪ್ಪ ಮಗ ಮತ್ತು ಆ ಹುಡುಗಿ ಇಬ್ಬರು ರೂಮ್ ಮಾಡಿಕೊಂಡು ಗಂಡ ಹೆಂಡತಿ ಅಂತ ಹೇಳಿ ಅಲ್ಲೋಗಿ ರೂಮ್ ಮಾಡಿಕೊಂಡು ಇಬ್ಬರು ಪೆರೇಸಂದ್ರದಲ್ಲಿ ರೂಮ್ ಮಾಡಿಕೊಂಡು ಅಲ್ಲೇ ಇದ್ದರು.
ಎಲ್ಲಿ?
ರೂಮ್ ಮಾಡ್ಕೊಂಡ್ಮೇಲೆ ಅವರು ರೂಮ್ ಕೊಟ್ಟರು ಗಂಡ ಹೆಂಡ್ತೀರಂತ ನಂಬಿಟ್ಟು. ಮತ್ತು ಈ ಥರ ಇನ್ಸಿಡೆಂಟ್ ಆಗುವಾಗ ನನಗೆ ಆ ಹುಡುಗ ಕಾಲ್ ಮಾಡಿ ಹೇಳ್ದ. ಏನಂತ ಹೇಳ್ದ ಅಂದರೆ, ಆ ಹುಡುಗಿ ನೇಣು ಹಾಕ್ಕೊಂಡವಳೆ ಅಂತ ಹೇಳ್ದ. ಅದಕ್ಕೆ ಮುಂಚೆನೇ ನನ್ನ ತಂಗಿ ನನಗೆ ಕಾಲ್ ಮಾಡಿದ್ಲು. ಕಾಲ್ ಮಾಡುವಾಗ ಏನು ಅಮ್ಮ ಇದ್ದಾರಾ, ಅಮ್ಮನ ಮಾತಾಡಬೇಕು, ಅಮ್ಮಗೆ ಫೋನ್ ಕೊಡು ಅಂತ ಹೇಳ್ದು. ಇಲ್ಲ, ನಾನು ನಮ್ಮ ಚಿಕ್ಕಮ್ಮವ್ರಿಗೆ ಕೆಲ್ಸಕ್ಕೆ ಹೋಗಿದ್ದೀನಿ, ನನ್ನ ಅಮ್ಮ ನಮ್ಮ ಮಾಮ ಅವ್ರಿಗೆ ಹೋಗಿದ್ದಾರೆ ಕೆಲಸಕ್ಕೆ ಅಂತ ನಾನು ಹೇಳ್ದೆ. ಮತ್ತು ಅವಳು 9 ಗಂಟೇಲಿ ಕಾಲ್ ಮಾಡಿ ಮುಗಿದ ಮೇಲೆ ಅವ್ನು 10 ಗಂಟೇಲಿ ಕಾಲ್ ಮಾಡಿ ಆ ಹುಡುಗಿ ನೇಣು ಹಾಕ್ಕೊಂಡವಳೆ ಹೋಗಿ ನೋಡೋಗಿ ಅಂತ ಹೇಳಿದ್ರು.
ಎಲ್ಲಿ ಮದುವೆ ಆಗಿದೆ?
ಹಾಂ, ಮದುವೆ ಆಗಿದೆ.
ಅವನು
ಬಟ್ ಅವ್ನು ಎಲ್ಲಿ ಮದುವೆ ಆಗಿದ್ದಾನೋ ಗೊತ್ತಿಲ್ಲ. ಮದುವೆ ಅಂತೂ ಆಗಿದೆ, ಒಂದು ಗಂಡು ಮಗು ಇದೆ.
ಕೃಷ್ಣ ವಾಸ ಎಲ್ಲಿದ್ದ?
ಈ ಹುಡುಗಿನೇ ಮದುವೆ ಆಗಿದ್ನಾ?
ಈ ಹುಡುಗಿನ ಮದುವೆ ಆಗಿಲ್ಲ, ಬಟ್ ಬಳಸ್ಕೊತಾ ಇದ್ನ ಆ ಹುಡುಗಿನ.
ಅಲ್ಲ, ತಂಗಿ ಆದ್ರೂ ಬಳಸ್ಕೊಂತಿದ್ನ?
ಅಂದ್ರೆ ಒಬ್ಬ ತಂಗಿನೇ ಆದ್ರೂ ಈ ಥರ.
ಹಾಂ, ಬಳಸ್ಕೊತಾ ಇದ್ನು. ನಾವು ಎಷ್ಟೋ ಸತಿ ಹೇಳಿ ನೋಡಿದ್ವಿ ಆ ಹುಡುಗಿಗೆ, ಏನೋ ಇವನು ಮಾಡಿಸ್ಬಿಟ್ಟಿದ್ದಾನೆ. ಬಟ್ ಆ ಹುಡುಗಿಗೆ ಮತಿ ಸ್ಥಿಮಿತಿ ಇಲ್ದಿರ ಮಾಡಿಸ್ಬಿಟ್ಟು ಅವನ ಕಡೆ ತಿರುಗಿಸ್ಕೊಂಡು ಈ ಥರ ಆ ಹುಡುಗಿಗೆ ಸಾವುವರೆಗೂ ತಗೊಂಬಂದು ಇಟ್ಟವನೆ.
ಅಲ್ಲ, ಈಗ ಸಾವಿನ ಕಾರಣ ಏನಂತ ಗೊತ್ತಾಗ್ತದೆ ಅಥವಾ ಇವನೇ ಸಾಯಿಸ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು?
ಇವನು ಸಾಯ್ಸೋಕ್ಕೆ ನನಗೆ ಸ್ವಲ್ಪ ಅನುಮಾನ ಇದೆ. ಕಂಪ್ಲೇಂಟ್ ಮಾಡಿದ್ವಿ. ರೂಮವರು ಓನರ್ ಅವ್ರು ಕೂಡ ಕಂಪ್ಲೇಂಟ್ ಮಾಡವ್ರೆ. ನಮ್ಗೆ ಅನುಮಾನ ಇದೆ, ಬಟ್ ಕಾರಣ ನನಗೆ ಅವನೇ ಅನ್ನಿಸ್ತಾ ಇದೆ. ಕ್ಲಾರಿಟಿ ಅವು ಮೊಬೈಲಲ್ಲಿ ಎಲ್ಲ ರೆಕಾರ್ಡ್ ಆಗಿರುತ್ತೆ ಅಂತ ಪೊಲೀಸವರು ಹೇಳ್ತಾ ಇದ್ದಾರೆ. ರಿಪೋರ್ಟ್ಸ್ ಎಲ್ಲ ಬಂದಮೇಲೆ ಗೊತ್ತಾಗುತ್ತೆ ಅಂತ ನಮಗೆ ಎಲ್ಲ ನಾವು ಕಂಡುಹಿಡಿತೀವಂತ ಪೊಲೀಸವರು.
ಕೃಷ್ಣ ಎಲ್ಲಿದ್ದಾನೆ? ನಾಪತ್ತೆ ಆಗಿದ್ದಾನೆ ಅಥವಾ ಏನು?
ನಾಪತ್ತೆ ಆಗಿದ್ದಾನೆ. ಅವ್ರ ಪೇರೆಂಟ್ಸು, ಅವ್ರ ಮನೆಯವರು ಎಲ್ಲರೂ ನಾಪತ್ತೆ ಆಗಿದ್ದಾರೆ.
ಕೃಷ್ಣ ಏನ್ ಕೆಲಸ ಮಾಡ್ತಿದ್ದ?
ಸಿಮೆಂಟ್ ಕೆಲಸ ಮಾಡ್ತಾನೆ.
ನಿಮ್ ತಂಗಿ ವಾಸ ಎಲ್ಲಿದ್ರು?
ಹೊಸ್ದಾಗಿ ಓಪನ್ ಆಗಿದೆಯಲ್ಲ ದೊಡ್ಡಬಳ್ಳಾಪುರ ರೂಟು.
ಆಯ್ತು ಆಯ್ತು. ಅಲ್ಲ, ಪೆರೇಸಂದ್ರದಲ್ಲಿ ಮನೆ ಇಟ್ಟಿದ್ರಾ ಅಥವಾ ಏನು ಹಂಗೆ?
ಹ್ಞೂ, ಮನೆ ಅವರಿಬ್ಬರೇ ಮನೆ ಮಾಡ್ಕೊಂಡಿದ್ದಿದ್ದು.
ಹಾಂ.
ಮನೆ ಮಾಡಿಕೊಂಡು ಒಂದು 4 ತಿಂಗಳಾಯ್ತಂತೆ ಮನೆ ಮಾಡಿ ಅಲ್ಲಿ.
ಎಷ್ಟು ತಿಂಗಳಾಯ್ತು?
ನನಗೆ ಜನವರಿ 1 ದಿವಸನೇ ನಾನು ಆ ಮನೆ ನೋಡಿದ್ದು. ನಾನು ಓನರ್ನು ನೋಡಿದೆ, ಬಟ್ ಇಲ್ಲಿ ಏನಕ್ಕಿರ್ತಾರೆ ಬಿಡು, ಜನವರಿ 1 ಅಲ್ಲ, ಎಲ್ಲಿಗಾದ್ರೂ ಹೋಗಿರ್ತಾರೆ ಅಂದ್ಕೊಂಡು ನಾನು ಬಂದುಬಿಟ್ಟೆ ನಮ್ಮಮ್ಮನ ಕರ್ಕೊಂಡು.
ಅಲ್ಲ, ತಂಗಿ ಅಂತ ಗೊತ್ತಿದ್ರು ಈ ಥರ ಮಾಡಿದ್ರು.
ಅವರು ತುಂಬ ಏನೋ ಒಂಥರ ಸೈಕೋ ಥರ ಬಿಹೇವ್ ಮಾಡ್ತಾನೆ ಆ ಹುಡುಗ. ಅದಕ್ಕೋಸ್ಕರ ಆ ಹುಡುಗಿಯಲ್ಲಿ ಎಫೇರ್ ಇಟ್ಕೊಂಡು ಆ ಹುಡುಗಿ ಜೀವನ ಹಾಳು ಮಾಡಿಬಿಟ್ನು.
ಅಲ್ಲ, ಈಗ ಒಬ್ಬ
ಇನ್ನು ರಾಮಲಕ್ಷ್ಮಿ ಹಾಗೂ ಕೃಷ್ಣ ಕಳೆದ 3 ವರ್ಷಗಳಿಂದ ಅಣ್ಣ ತಂಗಿ ಸಂಬಂಧಕ್ಕೆ ವಿರುದ್ಧವಾಗಿ ಪ್ರೀತಿ, ಪ್ರೇಮ, ಕಾಮ, ಅನೈತಿಕ ಸಂಬಂಧದಲ್ಲಿ ತೊಡಗಿದ್ರಂತೆ. ಇದರಿಂದ ಎರಡು ಕುಟುಂಬಗಳ ಬಂಧು ಬಳಗ ಇವರಿಬ್ಬರಿಗೂ ಬೈದು ಬುದ್ಧಿವಾದ ಹೇಳಿದ್ರು. ಕೊನೆಗೆ ರಾಮಕೃಷ್ಣಪುರದಲ್ಲಿ ಒಂದು ಕುಟುಂಬ, ಜಿಲ್ಲೆಯ ಬಾಗೇಪಲ್ಲಿ ಪಟ್ಟಣದಲ್ಲಿ ಒಂದು ಕುಟುಂಬವಾಗಿ ಪ್ರತ್ಯೇಕವಾಗಿ ನೆಲೆಸಿದ್ರು. ಮತ್ತೊಂದೆಡೆ ಕೃಷ್ಣನಿಗೆ ಬೇರೆ ಹುಡುಗಿಯೊಬ್ಬಳ ಜೊತೆ ಮದುವೆಯನ್ನ ಮಾಡಿದ್ರು. ಆದ್ರೂ ಕೃಷ್ಣ ತನ್ನ ತಂಗಿ ರಾಮಲಕ್ಷ್ಮಿಯನ್ನ ಬಿಡದೆ ಅವಳ ತಲೆ ಕೆಡಿಸಿ ಪ್ರತ್ಯೇಕ ಬಾಡಿಗೆ ಮನೆ ಮಾಡಿ ಕಳ್ಳ ಸಂಸಾರ ಮಾಡ್ತಿದ್ನಂತೆ. ಈಗ ನೋಡಿದ್ರೆ ರಾಮಲಕ್ಷ್ಮಿ ಆತ್ಮಹತ್ಯೆಗೆ ಶರಣಾಗಿದ್ದು, ಅವಳ ಸಾವಿಗೆ ಅಣ್ಣಾವರಸೆಯ ಕೃಷ್ಣನೇ ಕಾರಣ ಎಂದು ಮೃತಳ ಅಕ್ಕ ಆಕ್ರೋಶ ವ್ಯಕ್ತಪಡಿಸಿದ್ದಾಳೆ.
ಒಬ್ಬ ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು.
ತಪ್ಪೇ ಸರ್. ಅವರಮ್ಮ ಅವರಪ್ಪ ಎಲ್ಲರೂ ಹೇಳಿದ್ರು, ಬಟ್ ಆ ಹುಡುಗ ಕೇಳಲಿಲ್ಲ.
ಅವಳೇ ಬೇಕು ಅಂತ.
ಹ್ಞೂ, ಅವಳೇ ಬೇಕಾ ಮದುವೆ ಮಾಡ್ಕೊಂಡಿದ್ರು ಕೂಡ ಆ ಹುಡುಗಿನ ಇಟ್ಕೊಂಡಿದ್ನು, ನನ್ನ ತಂಗಿನ.
ನೀವು ಯಾವತ್ತೂ ಬೈಲಿಲ್ವಾ?
ಬೈದ್ವಿ. ಆ ಹುಡುಗಿಗೆ ಎಷ್ಟು ಹೇಳ್ತಾ ಇದ್ರು ಕೂಡ ಅವನ ಕಡೆನೇ ಗಮನ ಇರೋ ಥರ ಅವರೇ ಏನೋ ಮಾಡಿಸ್ಬಿಟ್ಟವನೆ.
ಈಗ ನೀವು ಸೂಸೈಡ್ ಆಗಿದೆ ಅಂತ ಎಷ್ಟು ದಿವಸ ಗೊತ್ತಾಗಿದೆ ನಿಮ್ಗೆ? ಹೇಳಿದ್ದೆ ಗೊತ್ತಾ?
ಸಂಡೇ.
ಸಂಡೇ ಭಾನುವಾರ ಸೂಸೈಡ್ ಆಗಿರೋದು.
ನೀವು ನೋಡ್ಕೊಂಡಿದ್ದು?
ಹ್ಞೂ, ನಾವು ನೋಡ್ಕೊಂಡಿದ್ದು ಮಂಗಳವಾರ. ನಾನು ತಮಾಷೆ ಮಾಡಿದ್ದಾರೆ ಅಂದ್ಕೊಂಡು ನೆಗ್ಲೆಕ್ಟ್ ಆಗಿದ್ದೆ, ಬಟ್ ನೋಡ್ಕೊಂಡಿದ್ದು ಮಂಗಳವಾರ ನೋಡಿಕೊಂಡೆ.
ಅಣ್ಣ ತಂಗಿಯ ಸಂಬಂಧ ಜನುಮ ಜನುಮದ ಅನುಬಂಧ ಎನ್ನುವ ಪವಿತ್ರತೆಗೆ ಧಕ್ಕೆ ತಂದುಕೊಂಡ ಜೋಡಿಯಲ್ಲಿ ತಂಗಿ ಸಾವಿನ ಮನೆ ಸೇರಿದ್ರೆ ಅಣ್ಣ ಪೆರೇಸಂದ್ರ ಪೊಲೀಸರ ಭಯದಿಂದ ನಾಪತ್ತೆಯಾಗಿದ್ದಾನೆ. Towdanahalli Ramesh, CTV news, Chikkaballapur.